ಇದರಿಂದ ಸಂಪೂರ್ಣವಾಗಿ ಬಿಡುಗಡೆಗೊಂಡಿರ್ತೀರಿ. ಈಗ ನಿಮಗೆ ಒಂದು ರೀತಿಯಾದಂತಹ ಫ್ರೀ ಬರ್ಡ್. ಆದರೆ ಜ್ಞಾಪಕವಿರಲಿ, ದುಷ್ಟರು ಯಾರಂತ ಗೊತ್ತಾಗಿದೆ, ಸ್ನೇಹಿತರು ಯಾರಂತ ಗೊತ್ತಿರುತ್ತಲ್ಲ, ಅದರ ಬಗ್ಗೆ ಗಮನವನ್ನು ಹರಿಸ್ಬೇಕು. ಈ ಸಾಡೆ ಸಾತ್ ಬರುವಂಥದ್ದೇ ಇದಕ್ಕೋಸ್ಕರ. ಮನುಷ್ಯನ ವ್ಯಾಲ್ಯೂ ತೋರಿಸುತ್ತೆ, ಮನುಷ್ಯನ ವ್ಯಕ್ತಿತ್ವವನ್ನು ಗುರುತಿಸುತ್ತೆ, ನಿಮ್ಮನ್ನು ಕ್ಲೀನಾಗಿ ಫಿಲ್ಟರ್ ಮಾಡಿಬಿಡುತ್ತೆ, ನಿಮ್ಮ ಅಹಂಕಾರವನ್ನು ದಮನವನ್ನು ಮಾಡುತ್ತೆ. ಒಂದು ರೀತಿಯಾದಂಥ ಜೀವನದ ಸಂಪೂರ್ಣ ಪಾಠವನ್ನು ಕಲಿಸಿ ಹೋಗುವುದಕ್ಕೋಸ್ಕರವಾಗಿ ಬರ್ತಾರೆ Shani ಮಹಾತ್ಮ. ಬರಬೇಕಾದ್ರೆ ಸಂತೋಷದಲ್ಲಿ ಬರ್ಮಾಡ್ಕೊಳ್ಳಿ, ಹೋಗ್ಬೇಕಾದ್ರೆ ಸಂತೋಷವನ್ನು ಕೊಟ್ಟು ಹೋಗ್ತಾರೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ಈ ಸಾಡೆ ಸಾತ್ ಅನ್ನುವಂಥದ್ದು 20 ವರ್ಷ ನಂತರದಲ್ಲಿ ಎಲ್ಲ ಒಂದು ಗ್ರಹಗಳಿಗೂ ಪ್ರವೇಶವನ್ನು ಮಾಡ್ತಾ ಬರ್ತಿರ್ತಾರೆ. ಇದರಲ್ಲಿ ಈಗ Makara ರಾಶಿಯವರಿಗೆ ಬಿಡುಗಡೆಯ ವರ್ಷ, ಅತ್ಯಂತ ಸಂಭ್ರಮ ಖುಷಿ ಪಡುವಂಥ ವರ್ಷ Makara ರಾಶಿಯವರಿಗೆ. 7.5 ವರ್ಷಗಳಿಂದಲೂ ಸಹ ಒಂದಲ್ಲ ಒಂದು ಸಮಸ್ಯೆಗಳಿಗೆ ಗುರಿಯಾಗಿ, ಒಂದಲ್ಲ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ, ಅವಮಾನಗಳನ್ನು, ದ್ವೇಷಗಳನ್ನು ಎಲ್ಲವೂ ಕಂಡಂತಹ Makara Rashi ಒಂದು ರೀತಿಯಾದಂತಹ ಜೀವನದ ಉತ್ತಮವಾದಂಥ ಪಾಠವನ್ನು ಕಲಿತಂತಹ Makara ರಾಶಿಯವರು. ನಂಬಿಕೆ ದ್ರೋಹಗಳೆಲ್ಲ ಆಯಿತು, ಹಿತಶತ್ರುಗಳ್ಯಾರು, ಹಿತಶತ್ರುಗಳ್ಯಾರು, ನಮ್ಮನ್ನು ಹೆಂಗೆ ಅವರವರ ಅನುಕೂಲಗಳಿಗೆ ಬಳಸ್ಕೊಂಡ್ರು, ಕಷ್ಟ ಬಂದಾಗ ಹೆಂಗೆ ನಮ್ಮನ್ನು ಪ್ರಪಾತಕ್ಕೆ ತಳ್ಳಿದ್ರು, ಎಷ್ಟು ಅವಮಾನಗಳನ್ನು ಮಾಡಿದ್ರು, ಹಿಂದೆ ಏನು ಮಾತನಾಡಿಕೊಂಡ್ರು, ಇದೆಲ್ಲವೂ ಸಹ ನಿಮಗೆ ಒಂದು ರೀತಿಯಾದಂತಹ ಗೋಚಾರಕ್ಕೆ ಬರುತ್ತೆ. ಎಲ್ಲಿ ಕೈ ಹಾಕಿದ್ರೂ ಸಹ ತೊಂದರೆ ತಾಪತ್ರಗಳಿಂದಲೇ ಕೂಡಿದಂತಹ Makara ರಾಶಿಯವರು ಕುಟುಂಬದಲ್ಲಿ ನಾನಾ ರೀತಿ ಕಲಹಗಳನ್ನು ತಂದೊಡ್ಡು, ತಂದೆ ತಾಯಿಗಳಲ್ಲಿ ಮನಸ್ತಾಪಗಳನ್ನು ಮಾಡಿಕೊಂಡು, ಮಡದಿ ಮಕ್ಕಳಲ್ಲಿ ಬೇಸರವನ್ನು ಮಾಡಿಕೊಂಡು, ಮತ್ತೆ ಮತ್ತೆ ಬೇರೆಯವರ ಹೇಳಿಕೆ ಮಾತುಗಳನ್ನು ಕೇಳಿ ಬೇರೆ ಬೇರೆ ವ್ಯಾಮೋಹಗಳಿಗೆ ಗುರಿಯಾಗಿ ನಾನಾ ರೀತಿ ಕಷ್ಟಗಳನ್ನು, ಸಮಸ್ಯೆಗಳನ್ನು, ಗೊಂದಲಗಳನ್ನು, ಕಾರಾಗೃಹ ವಾಸಗಳನ್ನು ಅನುಭವಿಸಿ ಬಂದಂತಹ Makara ರಾಶಿಯವರು ಇದರಿಂದ ಸಂಪೂರ್ಣವಾಗಿ ಬಿಡುಗಡೆಗೊಂಡಿರ್ತೀರಿ.
ಈಗ ನಿಮಗೆ ಒಂದು ರೀತಿಯಾದಂತಹ ಫ್ರೀ ಬರ್ಡ್, ಆಕಾಶದಲ್ಲಿ ಉಲ್ಲಾಸದಲ್ಲಿ ಹಾರಾಡುವಂಥ ಹಕ್ಕಿಯಾಗಿರ್ತೀರಿ. ಆದರೆ ಜ್ಞಾಪಕವಿರಲಿ, ದುಷ್ಟರು ಯಾರಂತ ಗೊತ್ತಾಗಿದೆ, ಸ್ನೇಹಿತರು ಯಾರಂತ ಗೊತ್ತಿರುತ್ತಲ್ಲ, ಅದರ ಬಗ್ಗೆ ಗಮನವನ್ನು ಹರಿಸ್ಬೇಕಾಗ್ತದೆ. ಈ 7.5 ಬರುವಂಥದ್ದೇ ಇದಕ್ಕೋಸ್ಕರ. ಮನುಷ್ಯನ ವ್ಯಾಲ್ಯೂ ತೋರಿಸುತ್ತೆ, ಮನುಷ್ಯನ ವ್ಯಕ್ತಿತ್ವವನ್ನು ಗುರುತಿಸುತ್ತೆ, ನಿಮ್ಮನ್ನು ಕ್ಲೀನಾಗಿ ಫಿಲ್ಟ್ರ್ ಮಾಡಿಬಿಡುತ್ತೆ, ನಿಮ್ಮ ಅಹಂಕಾರವನ್ನು ದಮನವನ್ನು ಮಾಡುತ್ತೆ, ನಿಮಗೆ ಒಂದು ರೀತಿಯಾದಂಥ ಜೀವನದ ಸಂಪೂರ್ಣ ಪಾಠವನ್ನು ಕಲಿಸಿ ಹೋಗುವುದಕ್ಕೋಸ್ಕರವಾಗಿ ಬರ್ತಾರೆ Shani ಮಹಾತ್ಮ. ಬರಬೇಕಾದ್ರೆ ಸಂತೋಷದಲ್ಲಿ ಬರ್ಮಾಡ್ಕೊಳ್ಳಿ, ಹೋಗ್ಬೇಕಾದ್ರೆ ಸಂತೋಷವನ್ನು ಕೊಟ್ಟು ಹೋಗ್ತಾರೆ. ಈಗಿರುವಂತಹ Makara ರಾಶಿಯವರಿಗಂತೂ ಕುಟುಂಬ ಸೌಖ್ಯವಾಗಿರುವಂತಹ ವಾತಾವರಣ, ಕುಟುಂಬದಲ್ಲಿ ನೆಮ್ಮದಿಯಾದಂತಹ ವಾತಾವರಣ, ಮಡದಿ ಮಕ್ಕಳಲ್ಲಿ ತಂದೆ ತಾಯಿಗಳಲ್ಲಿ ಪ್ರೀತಿ ವಾತ್ಸಲ್ಯದಿಂದ ತುಂಬಿ ತುಳುಕುವಂತಹ ವಾತಾವರಣ, ನಿಮ್ಮ ನಷ್ಟಗಳೆಲ್ಲವೂ ಸಹ ಲಾಭಕ್ಕೆ ತಿರುಗುವಂತಹ ವಾತಾವರಣ, ಕೈ ಹಾಕಿದ ಕೆಲಸದೆಲ್ಲವೂ ಸಹ ಸಕ್ಸಸ್ ಆಗುವಂತಹ ಅನುಕೂಲಕರವಾದಂತಹ ವಾತಾವರಣ, ದೇವರ ಅನುಗ್ರಹದಿಂದ ಕೂಡಿರುವಂಥದ್ದು ಎಲ್ಲವೂ ಸಹ ಹಣಕಾಸಿನ ಅನುಕೂಲದಿಂದ ಹಿಡಿದು ವ್ಯವಹಾರದಲ್ಲಿ ಪ್ರಗತಿಯಿಂದ ಹಿಡಿದು ಎಲ್ಲವೂ ಸಹ ಸುಭಿಕ್ಷವಾದಂತಹ ಸುಭಿಕ್ಷ ಕಾಲಗಳು ನಿಮಗೆ ಆರಂಭವಾಗುತ್ತೆ ಈ ಯುಗಾದಿ ಹಬ್ಬ ದಿನದಂದು Makara ರಾಶಿಯವರಿಗೆ. Makara ರಾಶಿಯವರ ಅಧಿಪತಿಯಾದಂಥವನು ಶನಿಗ್ರಹವೇ. ಇದುವರೆಗೂ 7.5 ಅವರು ಶನಿಗ್ರಹವೇ, ಕಷ್ಟವನ್ನು ಅನುಭವಿಸಿದ್ದು ಕೊಟ್ಟಂಥದ್ದು ಶನಿಗ್ರಹವೇ. ಆದ್ದರಿಂದ ನಿಮ್ಮ ರಾಶಿ ಅಧಿಪತಿ ಶನಿಗ್ರಹನೇ ಇರೋದ್ರಿಂದ ನೀವು ಯಾವುದೇ ಕಾರಣಕ್ಕೂ Shani ಮಹಾತ್ಮನನ್ನು ಮರಿಬೇಡಿ. Shani ಮಹಾತ್ಮನ ಒಂದು ಧ್ಯಾನ, ಒಂದು ಔಪಾಸನೆಯನ್ನು ಮಾಡ್ತಾ ನಿಮ್ಮ ಮನೆದೇವರು ಕುಲದೇವರಾದಂತಹ ಹೆಣ್ಣು ದೇವರನ್ನು, ಯಾವುದೇ ಒಂದು ಶಕ್ತಿ ದೇವರನ್ನು, ದುರ್ಗಾ ಪರಮೇಶ್ವರಿ, ಚಾಮುಂಡೇಶ್ವರಿ, ಅನ್ನಪೂರ್ಣೇಶ್ವರಿ, ಹೊರನಾಡು ಶೃಂಗೇರಿ, ಶಾರದಾಂಬೆ, ಕೊಲ್ಲೂರು ಮೂಕಾಂಬಿಕೆ, ಇಂತಹ ದೇವರಗಳನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಎಷ್ಟೆಷ್ಟು ಶಕ್ತಿ ದೇವತೆಗಳಿದ್ದಾರೆ. ಚಾಮುಂಡಿ ದೇವರಿಗಿಂತ ಶಕ್ತಿ ದೇವರು ಬೇಕಾ? ಹೊರನಾಡು ಅನ್ನಪೂರ್ಣೇಶ್ವರಿಗಿಂತ ಶಕ್ತಿ ದೇವರು ಬೇಕಾ? ಕೊಲ್ಲೂರು ಮೂಕಾಂಬಿಕೆಗಿಂತ ಶಕ್ತಿ ಇರುವಂತಹ ದೇವರು ಬೇಕಾ ನಮಗೆ? ಇಂತಹ ದೇವತಾ ಆರಾಧನೆಯನ್ನು ಮಾಡೋದ್ರಿಂದ Makara ರಾಶಿಯವರು ಬಹಳ ಅನುಕೂಲಕರವಾದಂತಹ ವಾತಾವರಣವನ್ನು ನಿಮಗೆ ಆ ದೇವಿ ಸೃಷ್ಟಿ ಮಾಡಿಕೊಡ್ತಾಳೆ. ಇನ್ನು ಭಯಪಡುವಂತಹ ವಾತಾವರಣ ಅಂತೂ ಖಂಡಿತವಾಗಿ Makara ರಾಶಿಯವರಿಗೆ ಇರೋದಿಲ್ಲ. ಇನ್ನು ಸುಭಿಕ್ಷವಾದಂತಹ ಕಾಲಗಳು ನಿಮಗೆ ಆರಂಭವಾಗುತ್ತೆ. ಅಹಂಕಾರವನ್ನು ಪಡಬೇಡಿ, ಧರ್ಮವನ್ನು ಬಿಡಬೇಡಿ ಅಂತ ಈ ಸಂದರ್ಭದಲ್ಲಿ ನಾನು ನಿಮಗೆ ಕಿವಿ ಮಾತನ್ನು ಹೇಳ್ತೇನೆ. ತಮ್ಮೆಲ್ಲರಿಗೂ ಸಹ ಭಗವಂತ ಒಳಿತನ್ನು ಮಾಡಲಿ.
ಅಂದ್ರೆ ಈಗ.